ನಮಸ್ಕಾರ. ಪ್ರಕೃತಿ ಸೌಂದರ್ಯದ ಖಜಾನೆ ಅದು. ಅದೆಷ್ಟು ಸೌಂದರ್ಯ ತುಂಬಿಕೊಂಡಿದೆ ಅಂದರೆ ನಮಗೆ ಊಹಿಸಲಿಕ್ಕೂ ಸಾಧ್ಯ ಆಗೋದಿಲ್ಲ. ಪ್ರಕೃತಿ ನಿಗೂಢಗಳ ಖಜಾನೆ ಅದು. ತುಂಬ ನಿಗೂಢಗಳು ಅಲ್ಲಿ ಇದ್ದಾವೆ. ಅವುಗಳನ್ನು ಅರಿತುಕೊಳ್ಳಲು ನಾವು ಅದೇ ಅಸಮರ್ಥರಾಗಿದ್ದೀವಿ. ನಮ್ಗೆ ಗೊತ್ತಿದ್ದು ಸ್ವಲ್ಪ, ತಿಳ್ಕೊಂಡಿದ್ದು ಭಾಳ ಅಂತೇಳಿ ನಾವು ಹೇಳಕತ್ತೀವಿ. ತಿಳ್ಕೊಂಡಿದ್ದು ಕಡಿಮೆ ಅದ, ಹೇಳೋದು ಭಾಳ ಆಗ್ಯದ ನಮ್ಮದು. ಸಮುದ್ರ ಆಳದ ಜೀವಿಗಳ ಬಗ್ಗೆ ವಿಸ್ಮಯ ಲೋಕ, ಆ ಕಲ್ಪನೆನೂ ನಮಗಿಲ್ಲ. ಅಂಥ ಅದ್ಭುತ ಲೋಕ ಇದೆ ನಮ್ಮ ಜೊತೆಗೆ. ದಟ್ಟವಾದ ಕಾನನಗಳ ಮಧ್ಯೆ ಅದೆಷ್ಟೋ ರೋಚಕ ಜೀವಿಗಳ ಜೀವನ ಇದೆ. ಅದರ ಬಗ್ಗೆ ನಮ್ಮ ಕಲ್ಪನೆನೇ ಇಲ್ಲ. ನಮ್ಮ ಮಾನವ ಸಮಾಜದ ಬಗ್ಗೆ ನಾವು ಅಷ್ಟೇ ಮಾತಾಡ್ತೀವಿ ಹೊರತು ನಮ್ಮ ಜೊತೆ ಇರ್ತಕ್ಕಂಥ ಸಕಲ ಜೀವಿಗಳ ಬಗ್ಗೆ ನಮ್ಮ ಮಾತುಗಳು ಭಾಳ ಕಡಿಮೆ ಅದಾವ. ಶಬ್ದ ಬಳಸ್ತೀವಿ ಸಕಲ ಜೀವಿಗಳು ಅಂತೇಳಿ, ಅದ್ರೊಳಗೆ ನಮ್ದು ಒಂದೇ ಅರ್ಥ ಮಾಡ್ಕೊತೀವಿ, ಮಾನವರೇ ಸಕಲ ಜೀವಿಗಳು ಅಂತೇಳಿ. ಅಷ್ಟು ಸಂಕುಚಿತ ಮನೋಭಾವ ನಮ್ದಾಗ್ಯದ. ಆಕಾಶವನ್ನು ನೋಡ್ರಿ, ರಾತ್ರಿಯಲ್ಲಿ ಅದೆಷ್ಟೋ ನಕ್ಷತ್ರಗಳಿಂದ ಅಲಂಕಾರ ಆಗಿರ್ತದೆ. ಅಂತಹ ರಂಗೋಲಿ ಯಾವ ಮಾನವನೂ ಬಿಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದ್ಭುತವಾದ ಚುಕ್ಕೆ ಚಿತ್ರ ಅದು, ಜೀವಂತ ಚುಕ್ಕೆ ಚಿತ್ರ. ಪ್ರತಿ ದಿನನೂ ಅದರಲ್ಲಿ ಹೊಸತನವಿದೆ. ಕಾಣುವ ಕಣ್ಣು ನಮಗೆ ಬೇಕಷ್ಟೇ. ನೋಡುವ ನೋಟ ಶುದ್ಧವಾದಾಗ ಅದು ನಮ್ಗೆ ಕಾಣುತ್ತದೆ. ಅದು ಬಿಟ್ಟು ನಮ್ಮದೇ ಭಾರಿ ಅನ್ಕೊಂತ ಹೊಂಟ್ಬಿಟ್ಟಿವಿ. ಏನೂ ಅಲ್ಲ ನಾವು. ಪ್ರಕೃತಿಯ ಮುಂದೆ, ನಿಸರ್ಗದ ಮುಂದೆ ನಾವು ಏನೂ ಅಲ್ಲ. ಈ ನಿಸರ್ಗದ ನಿರ್ಮಾಣದ ಮುಂದೆ ನಮ್ಮ ನಿರ್ಮಾಣ ಶೂನ್ಯ. ಎಷ್ಟೋ ಒಂದಿಷ್ಟು ಅಲ್ಪ ಸ್ವಲ್ಪ ಅನುಕರಣೆ ಮಾಡಿ ಕಲ್ತೀವಿ, ಅದೇ ಒಂದು ಅದ್ಭುತ ಅನ್ನುವಂತೆ ಬಿಂಬಿಸ್ತಾ ಇದ್ದೀವಿ. ನಮ್ಮ ನಿರ್ಮಾಣಗಳ ಏನೇ ಇದ್ರೂ ಕೂಡ ನಾವು ಪ್ರಕೃತಿಯಿಂದ ನಕಲು ಮಾಡಿದ್ದಾಗಿದೆ. ಅಲ್ಲಿಂದ ನೋಡಿ ಕಾಪಿ ಮಾಡಿ ನಿರ್ಮಾಣ ಮಾಡೀವಿ ನಾವು. ಇಂಥ ನಿರ್ಮಾಣಗಳ ಬಗ್ಗೆ ನಮ್ಗೆ ಅದೆಷ್ಟೋ ಹೆಮ್ಮೆ.
ಆದರೆ ನಮ್ಗಿಂತಲೂ ಅದ್ಭುತವಾದದ್ದು ಮತ್ತು ಪರಿಪೂರ್ಣವಾದ ನಿರ್ಮಾಣ ಅಲ್ಲಿ ಯಾವ್ದು ನಮ್ಮ ಕಣ್ಣೆದ್ರ ಅದರಷ್ಟು ಪರಿಪೂರ್ಣ ನಮ್ದಿಲ್ಲ ನಮ್ಮ ನಿರ್ಮಾಣ. ಉದಾಹರಣೆಗೆ ಒಂದು ವಿಮಾನ ತಗೋರಿ. ಒಂದು ವಿಮಾನ ನಾವು ಟೇಕ್ ಆಫ್ ಮಾಡಬೇಕು, ಲ್ಯಾಂಡಿಂಗ್ ಮಾಡಬೇಕು ಅಂತಂದರೆ ಅದಕ್ಕೆ ಪೂರ್ವ ಸಿದ್ಧತೆ ಮಾಡ್ಕೋಬೇಕಾಗ್ತದೆ. ಅದೆಷ್ಟೋ ಹಕ್ಕಿಗಳು ಎಲ್ಲಿ ಬೇಕಲ್ಲೇ ಟೇಕ್ ಆಫ್ ಮಾಡ್ತವೆ, ಎಲ್ಲಿ ಬೇಕಲ್ಲೇ ಲ್ಯಾಂಡಿಂಗ್ ಮಾಡ್ತವೆ. ನೋಡ್ರಿ ಎಷ್ಟು ಅದ್ಭುತ ಇದು. ನಮ್ಮ ವಿಮಾನ ಹಾರಾಡಿಸೋದೇ ಅದ್ಭುತ ಅಂತೀವಿ. ಯಾವುದೋ ಒಂದು ಏರ್ ಶೋವನ್ನು ನೋಡೋಕೆ ಹೋಗ್ತೀವಿ, 8-10 ವಿಮಾನಗಳ ಒಂದು ಪ್ಯಾಟ್ರನ್ ನಾವು ಹಾರಿಸೋದನ್ನು ನೋಡಿದಾಗ ಅದ್ಭುತ ಅಂತೇಳಿ. ಅದ್ಭುತ, ಅದು ದೊಡ್ಡ ಸಾಹಸ, ಇಲ್ಲಂತಲ್ಲ ಸಾಹಸ. ಆದರೆ ಆ ಸಾಹಸದ ಬಗ್ಗೆ ನಮ್ಗೆ ಹೆಮ್ಮೆಯ ಜೊತೆಗೆ ಒಂದು ನಮ್ರತೆ ಇರಬೇಕು. ಈಗ ಏನಾಗ್ಯದ ಅಂದ್ರೆ ನಾವೇ ಭಾರಿ ಅನ್ನಂಗಾಯ್ತದ. ನಮಗಿಂತಲೂ ಭಾರಿ ಈ ಪ್ರಕೃತಿಯಲ್ಲಿದೆ, ಸೃಷ್ಟಿಯಲ್ಲಿ ಸಾಕಷ್ಟಿದೆ. ಆ ಅದ್ಭುತಗಳನ್ನು ನಾವು ನೋಡ್ತಾ ಹೋದೆವು ಅಂದರೆ ನಮ್ಮ ಜೀವನ ಬಹಳ ರೋಚಕವಾಗ್ತಾ ಹೋಗ್ತದೆ. ಅನಾವಶ್ಯಕ ವಿಷಯಗಳ ಬಗ್ಗೆ ನಾವು ಅದೆಷ್ಟೋ ತಲೆ ಕೆಡಿಸಿಕೊಂಡು ಜೀವನದ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡ್ತಾ ಇದ್ದೀವಿ. ಅದನ್ನು ಬಿಟ್ಟು ಸ್ವಲ್ಪ ಪ್ರಕೃತಿಯ ಸೊಬಗಿನ ಬಗ್ಗೆ ಸವಿಯುವ ಮನಸ್ಥಿತಿ ನಮ್ದಾಗಬೇಕು. ಈ ರಮಣೀಯ ದೃಶ್ಯಗಳು, ಅದರೊಳಗೆ ಕೆಲವು ರುದ್ರ ರಮಣೀಯ ಅದಾವ, ಕೆಲವೊಂದು ಮನಸ್ಸನ್ನು ಆಕರ್ಷಿಸುವಂಥವು ಅದಾವ. ಅಂಥ ದೃಶ್ಯಗಳನ್ನು ನಾವು ನೋಡಿದಾಗ ಅದೆಷ್ಟೋ ಜೀವನ ಪಾಠಗಳನ್ನು ಅಲ್ಲಿ ನಾವು ಕಲಿತೀವಿ. ಕಣ್ಣಿಗೆ ಕಾಣ್ತದ, ನಾವು ಅರ್ಥ ಮಾಡ್ಕೊಳ್ಳಲಾಗಿ ಅಂಥ ಮೂಡರು ನಾವು. ಜೀವಂತ ನಿದರ್ಶನ ನಮ್ಮ ಕಣ್ಣಿಗೆ ಕಾಣ್ತದ, ಅದನ್ನು ನಾವು ನೋಡಿ ತಿಳ್ಕೊಳ್ಳಲಾಗಿ. ಒಂದು ಹಕ್ಕಿ ನೋಡ್ರಿ, ಗೂಡು ಕಟ್ತದ, ಗೂಡು ಕಟ್ಟಿ ತನ್ನ ಮರಿ ತೆಗೆಯುವ ಸಂದರ್ಭದಲ್ಲಿ ಗೂಡು ಕಟ್ತದೆ. ಮರಿ ತೆಗೆದು ದೊಡ್ಡದಾಯ್ತ, ಆ ಗೂಡನ್ನು ಬಿಟ್ಟು ಮರಿಯನ್ನು ಹೊರಗೆ ತಾನೂ ಹೋಗ್ತದೆ. ಇದ್ದು ಇಲ್ಲದಿರುವುದು ಅಂದರೆ ಇದೆ. ನಾವು ಈ ಮನೆ ಕಡ್ದೇವು ಅಂದ್ರೆ ನಮ್ಮ ಮಕ್ಕಳ ಹೆಸರಲ್ಲೇ ಮಾಡ್ತೀವಿ, ಮೊಮ್ಮಕ್ಕಳ ಹೆಸರಲ್ಲೇ ಮಾಡ್ತೀವಿ, ಅದಕ್ಕೆ ಒಂದಿಷ್ಟು ನಮ್ಮದು ಬೋರ್ಡ್ ಹಾಕಿಬಿಡ್ತೀವಿ. ಯಾವ ಹಕ್ಕಿನೂ ಯಾವ ಗೂಡಿಗೂ ಇಲ್ಲಿವರೆಗೂ ಬೋರ್ಡ್ ಹಾಕಿಲ್ಲ. ಬೋರ್ಡ್ ಹಾಕಿದ್ದು ಒಬ್ಬನೇ ಮನುಷ್ಯ, ತನ್ನ ಮನೆಗೆ ತಂದು ಅಂತೇಳಿ. ಎಷ್ಟು ವರ್ಷ ಇರ್ತಾನೆ? ಒಂದು 200 ವರ್ಷ ಅವ್ರ ಕುಟುಂಬ ಇರ್ಬೋದು. 300 ವರ್ಷದಾಗ ಆ ಕುಟುಂಬ ಅಲ್ಲಿಂದ ಖಾಲಿ ಆಗ್ತದೆ, ಮತ್ತೊಂದು ಕುಟುಂಬ ಆ ಜಾಗದಾಗ ಬಂದು ವಾಸ ಆಗ್ತದೆ. 200-300 ವರ್ಷಗಳ ಅಂತರದಲ್ಲಿ ಆ ಕುಟುಂಬನೇ ಅಲ್ಲಿ ಇರಲ್ಲ.
ಅದಕ್ಕಾಗಿ ನಾವೆಷ್ಟು ಬಡದಾಡ್ತೀವಿ. ಇದು ಒಂದು ಉದಾಹರಣೆ ಅಷ್ಟೇ. ಸಾಕಷ್ಟು ವಿಚಾರಗಳಿದಾವೆ ನಾವು ಪ್ರಕೃತಿಯಿಂದ ತಿಳ್ಕೊಳ್ಬೇಕಾದದ್ದು. ಇನ್ನು ಕೆಲವೊಂದು ಸಾರಿ ಸುಮ್ಮನೆ ಅವಸರ ಮಾಡ್ತೀವಿ ನಾವು, ಅವಶ್ಯಕತೆ ಇಲ್ಲ, ಅವಸರ ಮಾಡಲಿಕ್ಕೆ ಅವಶ್ಯಕತೆ. ಪ್ರಕೃತಿಯಲ್ಲಿ ತನ್ನದೇ ಆದ ಒಂದು ಸಮಯ ಇದೆ, ಆ ಸಮಯಕ್ಕನುಗುಣವಾಗಿ ಅದು ತಾನೇ ತೆರ್ಕೊಳ್ತಾ ಹೋಗ್ತದೆ, ಬಿಚ್ಚಿಡ್ತದೆ ನಮ್ಮ ಎದುರು. ಕಾಯ್ಬೇಕಷ್ಟೇ ನಾವು. ತನ್ನ ಸಮಯ ಬಂದಾಗ ಸೂರ್ಯದ ಹುಟ್ಟತಾನ, ಹೂವು ಅರಳ್ತದ, ಕಾಯಿ ಹಣ್ಣಾಗ್ತದ. ಹಂಗ ನಾವು ಕಾಯುವ ತಾಳ್ಮೆ ನಮ್ಮಲ್ಲಿತ್ತಂದ್ರೆ ಅವಸರವಿಲ್ಲದೆ ನಮ್ಮ ಸಮಯ ಬಂದಾಗ ನಮಗೆ ಏನು ಸಿಗ್ಬೇಕಾಗ್ಯದ ಅದು ಸಿಕ್ಕೇ ಸಿಗ್ತದೆ. ಕೆಲವೊಂದ್ಸರಿ ಅನಾವಶ್ಯಕವಾಗಿ ನಾವು ಒತ್ತಡ ಮನಸ್ಸಿನಾಗ ಹಾಕೊಂಡು ಒದ್ದಾಡ್ಬಿಡ್ತೀವಿ, ಆರೋಗ್ಯನೂ ಹದಗೆಡಿಸ್ಕೊಂಡ್ಬಿಡ್ತೀವಿ. ಬೇಕಾಗಿಲ್ಲ ಅದು. ನಮ್ಮ ಪ್ರಯತ್ನ ಏನಂದ್ರೆ ಅದು ನಿರಂತರವಾಗಿ ಸಾಗ್ತಾ ಇರಲಿ, ಮನಸ್ಸಿನ ಮೇಲೆ ಒತ್ತಡ ಬೀಳದೇ ಇರಲಿ. ಸಿಗ್ಬೇಕಾಗಿದ್ದು ಸಿಕ್ಕೇ ಸಿಗ್ತದ, ಬಿಟ್ಟು ಹೋಗ್ಬೇಕಾಗಿದ್ದು ಬಿಟ್ಟು ಹೋಗೇ ಹೋಗ್ತದ. ಬಂದಿದ್ದು ಬರಲಿ, ಹೋಗಿದ್ದು ಹೋಗ್ಲಿ ಅನ್ಬೇಕು. ಈ ಭಾವದಿಂದ ಏನಾಗ್ತದೆ ಅಂದರೆ ಬದುಕು ಸುಂದರವಾಗ್ತದೆ, ಪ್ರಕೃತಿಯೊಂದಿಗೆ ನಾವು ಒಂದಾಗ್ತೀವಿ. ಅಲ್ಲಿ ಅದ್ಭುತಗಳನ್ನು ನಾವು ಕಾಣಕ್ಕೆ ಸಾಧ್ಯ ಆಗ್ತದೆ. ಕಣ್ಣೆದುರಿದ್ರು ಕುರುಡ್ರಾಗೀವಿ. ಈಗ ಕಣ್ಣು ತೆಗಿಬೇಕಂದ್ರೆ ನಾವು ಸ್ವಲ್ಪ ವಿಶಾಲರಾಗಬೇಕು, ತಾಳ್ಮೆ ನಮ್ಮದಾಗಬೇಕು. ಬಂದಿದ್ದು ಬರಲಿ, ಹೋಗಿದ್ದು ಹೋಗಲಿ ಅನ್ನೋ ಮನೋಭಾವನೂ ನಮಗೆ ಬೇಕು. ಅಂದರೆ ನಮ್ಮ ಎದುರು ಒಂದು ದೊಡ್ಡ ಅದ್ಭುತವಾದ ಲೋಕ ಅನಾವರಣ ಆಗ್ತದೆ. ಅದನ್ನು ನೋಡ್ತಾ ಆನಂದಿಸ್ತಾ ನಾವು ಇಡೀ ಜೀವನವನ್ನೇ ಸಾಗಿಸ್ಬೋದು. ಧನ್ಯವಾದಗಳು.